Kiccha Sudeep sir ಅವರ ಮುಂದಿನ ಸಿನಿಮಾ ಬಿಲ್ಲಾರಂಗ ಭಾಷಾ. ಅದು ಇವಾಗ ಆಲ್ರೆಡಿ ಅವ್ರು ಕೆಲಸ ಮಾಡ್ತಾ ಇರ್ತಕ್ಕಂಥ ಚಿತ್ರ. ಇವಾಗ ಆಲ್ರೆಡಿ ಕೆಲಸ ಸ್ಟಾರ್ಟ್ ಆಗಿದ್ರು ಕೂಡ ಅದರ ಔಟ್ಪುಟ್ ಹೊರಗಡೆ ಬಂದು ನಾವು ಅದನ್ನು ಸಿನಿಮಾ ನೋಡೋದಕ್ಕಾಗೋದು ಇನ್ನೂ ತುಂಬ ದಿನ, I think ಇನ್ನೂ ಒಂದು ವರ್ಷದ ಮೇಲೆ ಮಿನಿಮಮ್ ಅಂತ ಹೇಳ್ಬೋದು. ಯಾಕೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಬಿಲ್ಲಾರಂಗ ಭಾಷಾ ಇದೊಂದು ದೊಡ್ಡ ಸಿನಿಮಾ. ಟೀಮ್ನವರು ಕೂಡ ದೊಡ್ಡ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಬರಲಿ, ವಿತೌಟ್ ಎನಿ ಕಾಂಪ್ರಮೈಸ್ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಅದೇ ರೀತಿ ಬರ್ತಾರೆ ಅನ್ನೋ ಹೋಪ್ ಇಟ್ಕೊಳ್ಳೋಣ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಪ್ಯಾನ್ ಇಂಡಿಯಾ ಅನ್ನೋ ಒಂದು ಫಾರ್ಮೇಟಿವ್ ಆಗಿ ಏನಿದೆ, ಅದು ಬರೋಕ್ಕಿಂತ ಮುಂಚೆನೇ ಕಿಚ್ಚ ಸುದೀಪ್ ಸರ್ ಅವರು ಬಹುಭಾಷೆಗಳಲ್ಲಿ ನಟಿಸಿರ್ತಕ್ಕಂಥ ನಟರು. ಸೊ ಅವ್ರಿಗೆ ಪ್ಯಾನ್ ಇಂಡಿಯಾ ಅನ್ನೋದು ಹೊಸ ವಿಷಯ ಏನಲ್ಲ. ಸೊ ಈ ಚಿತ್ರದಲ್ಲಿ ಅವರು ಪ್ಯಾನ್ ಇಂಡಿಯಾ ಅನ್ನೋದನ್ನು ಮೀರಿ ಒಂದು ಸ್ಟೆಪ್ ಮುಂದೆ ಹೋಗಿ ಗ್ಲೋಬಲ್ ರಿಲೀಸ್ ಏನಾದರೂ ಮಾಡ್ತಾರಾ, ಕಾದು ನೋಡಬೇಕು. ಆದರೆ ಈ ವಿಡಿಯೋ ಮಾಡಿರೋ ವಿಷಯ ಏನಪ್ಪ ಅಂದರೆ, ಬಿಲ್ಲರಂಗ ಭಾಷೆ ಯಾವ ಮಟ್ಟದಲ್ಲಿ ರಿಲೀಸ್ ಆಗ್ತಾಯಿದೆ, ಆ ಟಾಪಿಕ್ ಏನು, ಈ ವಿಷಯದ ಬಗ್ಗೆ ಅಲ್ಲ. ಇದನ್ನು ಬಿಟ್ಟು ಬಿಲ್ಲರಂಗ ಭಾಷೆ ಆದಮೇಲೆ ಕಿಚ್ಚ ಸುದೀಪ್ ಸರ್ ಅವರು ಮಾಡ್ತಾ ಇರ್ತಕ್ಕಂಥ ಮುಂದಿನ ಸಿನಿಮಾ ಯಾವುದು, ಇದ್ರ ಬಗ್ಗೆ ಮಾಡಿರ್ತಕ್ಕಂಥ ವಿಡಿಯೋ ಇದು. ಕೆಕೆ ಇದು ಕಿಚ್ಚ ಸುದೀಪ್ ಸರ್ ಅವರು ನಿರ್ದೇಶನ ಮಾಡ್ತಾ ಇರ್ತಕ್ಕಂಥ ಮುಂದಿನ ಚಿತ್ರ. ಬಿಫೋರ್ ಇದ್ರ ಬಗ್ಗೆ ಮಾತಾಡಬೇಕು ಅನ್ನೋದಾದರೆ ಒಂದು ವಿಷಯ ಹೇಳ್ತೀನಿ, ಇದು ಆಲ್ರೆಡಿ ನಿಮಗೆ ಅನುಭವ ಆಗಿರುತ್ತೆ. ಅದೇನಪ್ಪ ಅಂದರೆ, ಮ್ಯಾಕ್ಸಿಮಮ್ ರೀಮೇಕ್ ಚಿತ್ರಗಳು ಫೇಲ್ಯೂರ್ ಆಗ್ತಕ್ಕಂಥ ಚಾನ್ಸಸ್ ತುಂಬ ಜಾಸ್ತಿ. ಒರಿಜಿನಲಲ್ಲಿ ತುಂಬ ಒಳ್ಳೆಯ ಹೆಸರು, ಒಳ್ಳೆ ಕಲೆಕ್ಷನ್ ಮಾಡಿದರೂ ಕೂಡ ಅದು ಬೇರೆ ಭಾಷೆಗೆ ಡಬ್ಬಾದಾಗ ಅಥವಾ ರೀಮೇಕ್ ಆದಾಗ ಅದೇ ಥರ ಯಶಸ್ಸು ಸಿಗೋದು ತುಂಬ ಕಡಿಮೆ. ಆದರೆ ಕಿಚ್ಚ ಸುದೀಪ್ ಸರ್ ಅವರು ಮಾಡಿರ್ತಕ್ಕಂಥ ಮೂವೀಸ್ಗಳಲ್ಲಿ ಆ ಥರ ಯಾವುದೂ ಆಗಿಲ್ಲ. ಅಂದರೆ ಅವ್ರು ತಗೊಳ್ತಕ್ಕಂಥ ಕಾನ್ಸೆಪ್ಟ್ ಯಾವ ರೀತಿ ಇರುತ್ತೆ, ಯಾವ ಮೂವಿನ ಅವ್ರು ರೀಮೇಕ್ ಮಾಡೋದಕ್ಕೆ ಇಷ್ಟಪಟ್ಟಿರ್ತಾರೆ, ಆ ಮೂವಿ ಫ್ಯೂಚರ್ನಲ್ಲಿ ಡಬ್ಬಾದರೂ ಕೂಡ ಅದೇ ರೀತಿ ಯಶಸ್ಸನ್ನು ಕಾಣ್ಕೊಳ್ಳೋದಕ್ಕೆ ಏನು ಕಾರಣ ಅನ್ನೋದನ್ನು ಅವರು ಡೈರೆಕ್ಷನ್ ಮೂವೀಸ್ಗಳಲ್ಲಿ ಆಲ್ರೆಡಿ ನೀವು ನೋಡಿರ್ತೀರ. ಅವರು ಡೈರೆಕ್ಷನ್ ಮಾಡಬೇಕು ಅಂದರೆ ಯಾವ ಕಾನ್ಸೆಪ್ಟನ್ನ ತಗೊಂಡು ನಾನು ಮಾಡಿದ್ರೆ ಮೂವಿ ಫ್ಯೂಚರ್ ಚೆನ್ನಾಗಿರುತ್ತೆ ಅನ್ನೋದನ್ನು ಆಲ್ರೆಡಿ ಥಿಂಕ್ ಮಾಡಿ ಮಾಡಿರ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಅದರಲ್ಲೂ ಕೆಕೆ ಈ ಮೂವಿಯ ಒಂದು ಪೋಸ್ಟರ್ ಆಗಿರ್ಬೋದು, ಈ ಟೀಸರ್ ನೋಡ್ತಾ ಇದ್ದರೆ ಕೈಗೆ ಬೇಡಿ ಹಾಕಿರೋದು, ಜೊತೆಗೆ ಕೆಲವೊಂದು ಥಿಂಗ್ಸ್, ಕೆಲವೊಂದು ಬ್ಲಡ್ಸ್, ಅದಲ್ಲದೆ ಕೆಲವೊಂದು ಬಿದ್ದಿರೋದು, ಆ್ಯಕ್ಷನ್ ನಡೆದಿರ್ತಕ್ಕಂಥದ್ದು, ಇವೆಲ್ಲ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಇದೊಂದು ಮಾಸ್. ನನ್ನ ಪ್ಲೇಲಿಸ್ಟ್ನಲ್ಲಿ ಮಾಸ್ ಫೋಲ್ಡರ್ನಲ್ಲಿ ಫಸ್ಟ್ ಲಿಸ್ಟ್ನಲ್ಲಿರ್ತಕ್ಕಂಥ ಚಿತ್ರ ಕೆಂಪೇಗೌಡ. ಅದು ರೀಮೇಕ್ ಆಗಿರ್ಬೋದು, ಆದರೆ ಆಲ್ ಟೈಮ್ ನನ್ನ ಫೇವ್ರೇಟ್ ಆ್ಯಕ್ಷನ್ ಮೂವಿ ಅಂತ, ಒಂದು ಮಾಸ್ ಮೂವಿ ಅಂತ ಹೇಳ್ತೀನಿ. ಸೊ ಇವರು ರೀಮೇಕ್ನಲ್ಲಿ ಒಂದು ಡೈರೆಕ್ಷನ್ ಮಾಡಿದರು ಕೂಡ ಒಂದು ಆ್ಯಕ್ಷನ್ ಮೂವಿನ ಯಾವ ರೀತಿ ಮಾಡಿದರು ಅನ್ನೋದು ಕೆಂಪೇಗೌಡ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ. ಆ್ಯಸ್ ಎ ಆಡಿಯನ್ಸ್ಗೂ ಕೂಡ ಅದು ಇಷ್ಟ ಆಯಿತು, ಕಿಚ್ಚ ಸುದೀಪ್ ಸರ್ ಫ್ಯಾನ್ಸ್ಗೂ ಕೂಡ ಅದು ತುಂಬ ಇಷ್ಟ ಆಯಿತು. ಅದೇ ಥರ ಲೀಸ್ಟ್ಗೆ ಈ ಕೆಕೆ ಮೂವಿನೂ ಸೇರಿಕೊಳ್ಳುತ್ತಾ, ಇದು ರೀಮೇಕಾ ಅಥವಾ ಸ್ವತಃ ಕಿಚ್ಚ ಸುದೀಪ್ ಸರ್ ಅವರೇ ಬರೆದು ನಿರ್ದೇಶನ ಮಾಡಿರ್ತಾರೆ, ಮುಂದಿನ ದಿನಗಳಿಗೆ ಗೊತ್ತಾಗುತ್ತೆ. ಸೊ ಈಗ ಅವರು ಡೈರೆಕ್ಷನ್ ಮಾಡಿರ್ತಕ್ಕಂಥ ಮೂವೀಸ್ ಲಿಸ್ಟ್ ಬಗ್ಗೆ ನಾನು ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಆಲ್ಮೋಸ್ಟ್ ನೀವು ನೋಡಿದರೆ ಅದರಲ್ಲೆಲ್ಲ ಅಬೋವ್ ಅವರೇಜ್ ಆರ್ ಹಿಟ್. ಇನ್ನು ನೆಕ್ಸ್ಟ್ ಇನ್ನೊಂದು ಮೂವಿ ಕಡೆ ಹೋಗೋದಾದರೆ max. max ನೀವು ನೋಡಿದರೆ ನಿಮ್ಗೆ ಗೊತ್ತಾಗಿರುತ್ತೆ, ಅಲ್ಲೊಂದು ಕಾನ್ವರ್ಸೇಷನ್ ಇದೆ. ನಮ್ಮ ಹೀರೋ ಮತ್ತು ವಿಲನ್ ಇಬ್ಬರ ಮಧ್ಯೆ ಇಬ್ರಿಗೂ ಆಲ್ರೆಡಿ ಒಂದು ಪರಿಚಯ ಇದೆ, ಆಲ್ಮೋಸ್ಟ್ ಒಂದು ಸಿಚುವೇಶನ್ ನಡೆದಿದೆ, ಇವ್ರ ಬಗ್ಗೆ ಅವ್ರಿಗೆ, ಅವ್ರ ಬಗ್ಗೆ ಇವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸೊ ಈ ಥರ ಒಂದು ಸಿಚುವೇಶನ್ ಅಲ್ಲಿ ಆಲ್ರೆಡಿ ಫೋನಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಕಾನ್ವರ್ಸೇಷನಲ್ಲಿ ಬಂದಿರುತ್ತೆ.
ವಿಷಯ ಏನಪ್ಪ ಅಂತಂದರೆ, max ಚಿತ್ರ ಒಂದು ಹಿಟ್ ಆಯಿತು. 2000 ಲಾಸ್ಟ್ ಇಯರ್ನಲ್ಲಿ, ಲಾಸ್ಟ್ ಮಂತ್ನಲ್ಲಿ ಬಂದಂತಹ ಚಿತ್ರ ಒಂದು ಒಳ್ಳೆ ಓಪನಿಂಗ್ ತಗೊಂತು, ಒಂದೊಳ್ಳೆ ಇಯರ್ ಎಂಡ್ ಕೂಡ ಆಯಿತು. ತುಂಬ ಚೆನ್ನಾಗಿ ಯಶಸ್ವಿಯಾಗಿ ಕಾಣ್ತು ಚಿತ್ರ ಅಂತಲೂ ಹೇಳ್ಬೋದು. ಆದರೆ ಹೊಸ ವಿಷಯ ಏನು ಅಂದರೆ, ಇವಾಗ ಬಂದಿರೋ ನ್ಯೂಸ್ ಪ್ರಕಾರ max ಚಿತ್ರದ ಪ್ರೀಕ್ವೆಲ್ ರೈಟಿಂಗ್ ನಡೀತಾ ಇದೆ ಅಂತ. ಅಂದರೆ ಇದರ ಪ್ರೀಕ್ವೆಲ್ ಮುಂದಿನ ದಿನಗಳಲ್ಲಿ ಬಂದೇ ಬರುತ್ತೆ. ಇದು ಅಫಿಷಿಯಲಾಗಿ ಅನೌನ್ಸ್ಮೆಂಟ್ ಆದಷ್ಟು ಬೇಗ ಆಗುತ್ತೆ, ಬಟ್ ಬರೋದಂತೂ ಕನ್ಫರ್ಮ್. ಅಂದರೆ ಬಿಲ್ಲರಂಗ ಭಾಷೆ ಆದಮೇಲೆ ಮುಂದಿನ ಚಿತ್ರ ಇವೆರಡರಲ್ಲಿ ಯಾವುದು ಅನ್ನೋದು ನನ್ನಲ್ಲಿರ್ತಕ್ಕಂಥ ಒಂದು ಡೌಟ್. ನಿಮ್ಗೆ ಯಾರಿಗಾದರೂ ಇದರಲ್ಲಿ ಕನ್ಫರ್ಮೇಷನ್ ಇದ್ದರೆ ಮುಂದೆ ಇದಾದಮೇಲೆ ಬರ್ತಕ್ಕಂಥ ಸಿನಿಮಾ ಯಾವುದು ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದನ್ನೆಲ್ಲ ಬಿಟ್ಟು kiccha sudeep ಸರ್ ಮೇಲೆ ನನಗೆ ಒಂದು ಅಪಾರವಾದ ಒಂದು ಅತ್ಯುತ್ತಮ ಗೌರವ ಇದೆ. ಯಾಕೆ ಅಂದರೆ ಕೋಟಿಗೊಬ್ಬ ಸೀರೀಸ್ ಆಗಿರ್ಬೋದು, ಕೋಟಿಗೊಬ್ಬ ಸೀರೀಸ್ ಆದಮೇಲೆ ಬಂದಂತಹ ವಿಕ್ರಾಂತ್ ರೋಣ ಆಗಿರ್ಬೋದು, ಅದೊಂದು ಸಸ್ಪೆನ್ಸ್ ಥ್ರಿಲ್ಲರ್. ಅದಾದಮೇಲೆ ಬಂದಂತಹ max, ಇದೊಂದು ಆ್ಯಕ್ಷನ್ ಥ್ರಿಲ್ಲರ್, ಅದು ಒಂದೇ ರಾತ್ರಿ ನಡ್ತಕ್ಕಂಥದ್ದು. ಇವಾಗ ಬಿಲ್ಲರಂಗ ಭಾಷೆ. ಜಸ್ಟ್ ಒಂದು ಸಲ ನೀವೇ ಯೋಚನೆ ಮಾಡಿ, ಒಂದು ಕಥೆಯಿಂದ ಮತ್ತೊಂದು ಕಥೆಗೆ ಯಾವ ರೀತಿ ವೇರಿಯೇಷನ್ ಇದೆ, ಜೊತೆಗೆ ಅವ್ರು ತಗೊಳ್ತಾ ಇರ್ತಕ್ಕಂಥ ಕಥೆಗಳು ಯಾವ ರೀತಿ ಇದ್ದಾವೆ. ಎಲ್ಲ ಚಿತ್ರಗಳಲ್ಲೂ 100 ಕೋಟಿ 1000 ಕೋಟಿ ಎಕ್ಸ್ಪೆಕ್ಟೇಷನ್ ಮಾಡೋದಕ್ಕೆ ಆಗಲ್ಲ, ಮಾಡಬಾರ್ದು ಕೂಡ. ಕೆಲವೊಂದನ್ನು ಕಂಟೆಂಟ್ ವೈಸ್ ನಾವು ನೋಡಬೇಕಾಗಿರುತ್ತೆ. ಅದರಲ್ಲೂ ಕೂಡ kiccha sudeep ಸರ್ ತಗೊಳ್ತಕ್ಕಂಥ ಕಂಟೆಂಟ್ ಯಾವ ರೀತಿ ಇದೆ ಅನ್ನೋದು ನಿಮಗೀಗ ಆಲ್ರೆಡಿ ಗೊತ್ತಾಗಿರುತ್ತೆ, ಮುಂದೆ ಬರ್ತಕ್ಕಂಥ ಪ್ರಾಜೆಕ್ಟ್ಗಳಲ್ಲೂ ಗೊತ್ತಾಗ್ತಿದೆ. ಆ್ಯಂಡ್ ಒಂದು ರಿಕ್ವೆಸ್ಟ್ ನನ್ನ ಕಡೆಯಿಂದ ಏನು ಅಂದರೆ, ಬರ್ತಾ ಇರ್ತಕ್ಕಂಥ ಮೂವಿಗಳು, ಬರ್ತಾ ಇರ್ತಕ್ಕಂಥ ಕಂಟೆಂಟ್ಗಳು ಸ್ವಲ್ಪ ಬೇಗ ಬರಲಿ. ತುಂಬ ದಿನ ತುಂಬ ವರ್ಷ ಕಾಯೋದು ಬೇಡ. ಆದಷ್ಟು ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ತಕ್ಕಂಥ ಸ್ಟಾರ್ ಹೀರೋಗಳು ತುಂಬ ವರ್ಷಕ್ಕೆ ಒಂದೊಂದಾದರೂ ಅಟ್ಲೀಸ್ಟ್ ಕೊಟ್ಟರೆ KFI and fans and cinema ಪ್ರೇಕ್ಷಕರು ತುಂಬ ಖುಷಿಯಾಗಿರ್ತಾರೆ. ಮತ್ತೆ ಸಿಗ್ತೀನಿ, ಬಾಯ್.